ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿವೇದಿತಾ ಬಸವರಾಜ್ ನೂಲ್ವಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಈಗ ಬೆಳಕಿನ ವಕ್ರೀಭವನದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಒಂದು ಪ್ಲಾಸ್ಟಿಕ್ ಡಬ್ಬ, ಡೆಟಾಲ್ ಬೆರೆಸಿದ ನೀರು, ಉದ್ದಿನ ಕಡ್ಡಿ, ಕಡ್ಡಿ ಪಟಿಗಿ, ಒಂದು ಹಸಿರು ಬಣ್ಣದ ಲೇಸರನ್ನು ಬಳಸಿಕೊಂಡಿದ್ದೇನೆ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಮೊದಲೇ ನೀರನ್ನು ತೆಗೆದುಕೊಂಡು ಅದಕ್ಕೆ ಒಂದೆರಡು ಹನಿ ಡೆಟಾಲ್ ಅನ್ನು ಬೆರೆಸಿದ್ದೇನೆ. ಡಬ್ಬದ ಮೇಲ್ಭಾಗದಲ್ಲಿ ಮುಚ್ಚಳಕ್ಕೆ ರಂಧ್ರವನ್ನು ಕೊರೆದು ಉರಿಯುತ್ತಿರುವ ಉದ್ದಿನ ಕಡ್ಡಿಯನ್ನು ಹಚ್ಚಿಕೊಂಡು ಅದನ್ನು ಒಳ ಸೇರಿಸಿ ಡಬ್ಬದಲ್ಲಿ ಹೊಗೆ ತುಂಬಿಕೊಳ್ಳುವಂತೆ ಮಾಡಲಾಗಿದೆ. ಈಗ ನಾನು ಮೇಲ್ಭಾಗದಿಂದ ಹಸಿರು ಬಣ್ಣದ ಲೇಸರ್ ಬೆಳಕನ್ನು ಡಬ್ಬದ ಒಳಭಾಗಕ್ಕೆ ಬಿಡುತ್ತಿದ್ದೇನೆ. ಅಂದರೆ ಲೇಸರ್ ಬೆಳಕು ಹೊಗೆಯ ಮೂಲಕ ಹಾಯ್ದು ಹೋಗುತ್ತಿರುವುದು ಕಾಣಿಸುತ್ತದೆ. ಆದರೆ ಇದೇ ಬೆಳಕಿನ ಕಿರಣವು ನೀರಿನಲ್ಲಿ ಚಲಿಸುವಾಗ ತನ್ನ ನೇರದಲ್ಲಿ ಸ್ವಲ್ಪ ಬಾಗಿರುತ್ತದೆ ಅಥವಾ ನೇರದಲ್ಲಿ ಬದಲಾವಣೆಯಾಗುತ್ತದೆ. ಅಂದರೆ ಬೆಳಕಿನ ಕಿರಣವು ವಿರಳ ಮಾಧ್ಯಮ ಹೊಗೆಯಿಂದ ಸಾಂದ್ರ ಮಾಧ್ಯಮ ದ್ರವದಲ್ಲಿ ಚಲಿಸುವಾಗ ತನ್ನ ನೇರದಲ್ಲಿ ಸ್ವಲ್ಪ ಬಾಗಿರುತ್ತದೆ. ಇದನ್ನೇ ಬೆಳಕಿನ ವಕ್ರೀಭವನ ಎಂದು ಕರೆಯುವರು. ಧನ್ಯವಾದಗಳು.